ತಾಟಿ ಬೆಲ್ಲದ ಮೈಸೂರ್ ಪಾಕ್ ಮಾಡಿದ್ದಾರೆ. ಚಾಕ್ಲೇಟ್ ತಿಂದಷ್ಟೇ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ.
ಇವತ್ತು ಮಾಡಿರ್ತಕ್ಕಂಥದ್ದು ನವಣೆ ಇಡ್ಲಿ. ಪ್ರತಿದಿನ ಒಂದೊಂದು ಧಾನ್ಯ ಬಳಸ್ತೀವಿ. ಇದು ನವಣೆ ಪೊಂಗಲ್. ಇದು
ಜವೆ ಗೋಧಿಯಿಂದ ಮಾಡಿರುವಂತಹ ವೆಜ್ ರೋಲ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಹೊಸ ಹೊಸ ರೀತಿನಲ್ಲಿ ಒಂದು ಪ್ರಯೋಗನ ಮಾಡ್ತಾ ಇರ್ತಾರೆ.
ಬೇಕರಿಗಳಲ್ಲಿ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ. ಆದರೆ ಬೇಕರಿ ಐಟಮ್ ಬಿಟ್ಟು ಈಗ ಮೈದಾ ಹಿಟ್ಟು ಬಳಸಲ್ಲ, ಡಾಲ್ಡಾ ಬಳಸಲ್ಲ, ಯಾವುದೇ ಕಲರ್ ಬಳಸಲ್ಲ, ಫ್ಲೇವರ್ ಬಳಸಲ್ಲ, ಆರ್ಟಿಫಿಷಿಯಲ್ ಫ್ಲೇವರು.
ಸಕ್ಕರೆ ಬಳಸಿ. ಎಲ್ರಿಗೂ ನಮಸ್ಕಾರ, ಶುಭೋದಯ. ಇವತ್ತು ನಾವು ಮಂಡ್ಯದ ನಮ್ಮ ಮಹೇಶ್ ಅಣ್ಣನ ದೇಸಿ ಅಂಗಡಿಗೆ ಬಂದಿದೀವಿ. ಇಲ್ಲಿ ಒಳ್ಳೆ ಉಪಹಾರ ಆಯ್ತು. ನವಣೆದು ಪೊಂಗಲ್ ತಿಂದ್ವಿ, ನವಣೆದು ಇಡ್ಲಿ ತಿಂದ್ವಿ, ಮತ್ತೆ ಹೊಸ ಹೊಸದಾಗಿ ಪ್ರಯೋಗ ಮಾಡ್ತಾ ಇರ್ತಾರೆ. ಮತ್ತೆ ಇವತ್ತು ಅವರು ವಿಶೇಷವಾದ ಸ್ವೀಟ್ ಏನ್ ಮಾಡಿದ್ದಾರೆ ಅಂದ್ರೆ ತಾಟಿ ಬೆಲ್ಲದ ಮೈಸೂರ್ ಪಾಕ್ ಮಾಡಿದ್ದಾರೆ. ಚಾಕ್ಲೇಟ್ ತಿಂದಷ್ಟೇ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಹೇಳ್ತಾರೆ ಏನೇನ್ ಹಾಕಿದ್ದಾರೆ ಅದು ಅಂತ ಹೇಳ್ತಾರೆ ಅವರು.
ಖಂಡಿತ ಅಕ್ಕ. ಎಲ್ರಿಗೂ ನಮಸ್ಕಾರ, ಹರೇ ಕೃಷ್ಣ. ಇವತ್ತು ನಾವು ಈ ವಾರದ ವಿಶೇಷ ಅಂತೇಳಿ ಹೋದ ವಾರ ನಾವು ಸಾವಯವ ಬೆಲ್ಲದ ಮಾಡಿದ್ವಿ. ಈ ವಾರ ಒಂದು ವಿಶೇಷವಾಗಿ ಎಲ್ಲರಿಗೂ ಅನುಕೂಲ ಆಗಂಗೆ, ಈಗ ಡಯಾಬಿಟಿಕ್ನವ್ರು ಇರ್ತಾರೆ, ಹಾಗೆ ತಾಟಿ ಬೆಲ್ಲ ತಮ್ಮೆಲ್ಲರಿಗೂ ಗೊತ್ತು, ಫುಡ್ಡಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬ ಲೋ ಇದೆ. ಹಾಗಾಗಿ ಇದು ಎಲ್ಲರೂ ತಿನ್ನುವಂತಹ ಸಿಹಿ. ಹಾಗಾಗಿ ನವಣೆ, ತಾಟಿ ಬೆಲ್ಲ ಮತ್ತು ಇದು ಏನು ನಾಟಿ ಹಸುವಿನ ತುಪ್ಪ ಬಳಸಿ ಮೈಸೂರು ಪಾಕನ ಮಾಡಿದ್ದೀವಿ. ಇದು ಹೇಗೆ ಅಂತಂದರೆ ಮಾಡುವಂತಹ ವಿಧಾನ ಏನು ಅಷ್ಟೇನು ಕಷ್ಟ ಏನಿಲ್ಲ. ಈಗ ಮಾಮೂಲಿ ಮೈಸೂರು ಪಾಕ್ ಏನು ಮಾಡಿದ್ರೆ ಎಲ್ಲ ಅದೇನೆ, ಆದರೆ ಇಂಗ್ರೀಡಿಯೆಂಟ್ಸ್ನ ಚೇಂಜ್ ಮಾಡಿದ್ರೆ ಆಯಿತು. ಈಗ ಉದಾಹರಣೆಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ 50% ಆಗ್ಬೋದು, ಅಥವಾ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಸಿರಿಧಾನ್ಯ ಹಾಕ್ಕೊಂಡು ತಾಟಿ ಬೆಲ್ಲವನ್ನು ಕರಗಿಸಿ ಶೋಧಿಸ್ಕೊಂಡು ಮತ್ತು ಅದಕ್ಕೆ ನಾಟಿ ಹಸು ತುಪ್ಪ ನೀವು ಎಷ್ಟು ಬಳಸ್ತೀರಿ ಅಷ್ಟನ್ನ ಬಳಸ್ಕೊಂಡು ಸೇಮ್ ಬೇರೆ ಟ್ರೆಡಿಷ್ನಲ್ ಆಗಿ ಏನು ಮೈಸೂರು ಪಾಕ್ ಮಾಡ್ತಾರೋ ಅದೇ ರೀತಿ ಮಾಡ್ಬೋದು. ತಿನ್ನೋದಕ್ಕೆ ತುಂಬ ಅದ್ಭುತವಾಗಿರುತ್ತೆ. ಇದು ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ನಿಮಗೆ, ಚಾಕ್ಲೇಟ್ ಫ್ಲೇವರ್ ಕೊಡುತ್ತೆ. ತಿಂತಾ ಇದ್ರೆ ನಿಮಗೆ ಒಂದು ಪೀಸ್ ತಿನ್ನೋಕ್ಕೆ ಮನ್ಸು ಸಾಲೋದಿಲ್ಲ, 2 3 ಈ ಥರ ತಿನ್ನಬೇಕು ಅಂತ ಅನ್ಸುತ್ತೆ. ಅಷ್ಟು ಸ್ವಾದಿಷ್ಟಕರವಾಗಿರುತ್ತೆ. ಮತ್ತು ಸಿಹಿ ತಿನ್ನುವಂಥವ್ರಿಗೆ ಇದೊಂದು ಆರೋಗ್ಯಕರ ಸಿಹಿ ಅಂತ ಹೇಳ್ಬೋದು.
ಮತ್ತೆ ಯಾವುದೇ ಶುಭ ಕಾರ್ಯಗಳಿಗೆ ನೀವು ಮುಂಚೆನೆ ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀರಾ?
ಒಂದು 2-3 ದಿನ ಟೈಮ್ ಕೊಟ್ಟು ನಮಗೆ ಇದು ಕೊಟ್ಟರೆ ನಾವು ಆರ್ಡ್ರನ್ನ ಮಾಡಿಕೊಡ್ತೀವಿ. ಈಗ ಮೊನ್ನೆ ನಮ್ಮ ದೇಸಿರಿ ನವೀನಣ್ಣವರು ಅವರ ಅಂಗಡಿ ಉದ್ಘಾಟನೆಗೆ ಒಂದು 7-8 kg ಅಷ್ಟು ಮಾಡಿಸ್ಕೊಂಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ನಮ್ಮ ಹೋದ್ ವರ್ಷ ನಮ್ಮ ಮಗಳು ನಾಮಕರಣ ಸಾರಿ ಬರ್ತಡೇ ಕೂಡ ನೀವು
ನಿಮ್ಮ ಮಗಳು ಬರ್ತ್ಡೇಗೆ ಮಾಡಿಕೊಟ್ಟಿದ್ದು, ಮತ್ತು ನವೀನಣ್ಣವರು ಅವರ ಇನ್ನೊಂದು ಸೀಮಂತ ಕಾರ್ಯಕ್ಕೂ ಕೂಡ ಮಾಡಿಸ್ಕೊಂಡಿದ್ರು. ಈ ರೀತಿ ತುಂಬ ಬಲ್ಕಾಗಿ ಮಾಡೋಕ್ಕಾಗಲ್ಲ, ನಿಮ್ಗೆ ಒಂದು 10 kg ಅಷ್ಟು ನಿಮಗೆ ಮಾಡಿಕೊಡೋ ಅಷ್ಟು. ಅಣ್ಣ, ಇದು ಇವಾಗ ಇವತ್ತು ಮಾಡಿರ್ತಕ್ಕಂಥದ್ದು ನವಣೆ ಇಡ್ಲಿ. ಪ್ರತಿದಿನ ಒಂದೊಂದು ಧಾನ್ಯ ಬಳಸ್ತೀವಿ, ಒಂದೇ ಧಾನ್ಯ ಡೈಲಿ ಬಳಸ್ತೀವಿ.
ನವಣೆ ಒಂದಾದ್ರೆ ಇಲ್ಲಿ ನೋಡಿ ಬಟ್ಟೆ ಯೂಸ್ ಮಾಡಿದ್ದಾರೆ, ಎಲ್ಲಾ ಕಡೆ ಕವರ್ ಯೂಸ್ ಮಾಡ್ತಾರೆ. ಮೇನ್
ಮೊದಲು ಬಾಳೆ ಎಲೆ ಬಳಸ್ತಾ ಇದ್ವಿ, ಬಾಳೆ ಎಲೆ ಇವಾಗ ಸರಿಯಾಗಿ ಸಿಗ್ತಾ ಇಲ್ಲ. ಹಾಗಾಗಿ ಈಗ ಕಾಟನ್ ಬಟ್ಟೆನ ಬಳಸ್ತಾ ಇದೀವಿ ಇವಾಗ. ಹಾಗೆ ಬನ್ನಿ ಅಣ್ಣ.
ಇದು ನವಣೆ ಪೊಂಗಲ್. ಇದು ಪ್ರತಿ ಶುಕ್ರವಾರ ನವಣೆ ಪೊಂಗಲ್ ಮಾಡ್ತೀವಿ. ಡೈಲಿ ಒಂದೊಂದು ಬೇರೆ ಬೇರೆ ಮಾಡ್ತೀವಿ. ಇಡ್ಲಿ ದೋಸೆ ಕಾಮನ್ ಆಗಿರುತ್ತೆ ಸಿರಿಧಾನ್ಯದ್ದು. ಇದು ಬಂದ್ಬಿಟ್ಟು ಡೈಲಿ ಚೇಂಜಸ್ ಮಾಡ್ತೀವಿ. ಈಗ ನಾಳೆಗೆ ಉಪ್ಪಿಟ್ಟು ಮಾಡ್ತೀವಿ, ಭಾನುವಾರ ತರಕಾರಿ ಪಲಾವ್ ಮಾಡ್ತೀವಿ. ಆ ರೀತಿ ಡೈಲಿ ಒಂದೊಂದು ಚೇಂಜಸ್ ಆಗ್ತದೆ.
ಮತ್ತೆ ಇಲ್ಲಿ ನೋಡಿ, ಎಲ್ಲೋ ಅವರು ದೇಸಿ ಅಂಗಡಿ ಅಂದ್ರೆ ಯಾವುದೇ ವಿಚಾರದಲ್ಲೂ ಕಾಂಪ್ರಮೈಸ್ ಆಗಲ್ಲ. ಎಲ್ಲಾ ಕಡೆ ನಾನ್ ಸ್ಟಿಕ್ ತವಾಗಳಿದ್ರೆ ಇಲ್ಲಿ ನೋಡಿ ದೇಸಿ ಸ್ಟೈಲಲ್ಲಿ ಹೆಂಚ್ಗಳನ್ನ ಬಳಸ್ಕೊಂಡು ದೋಸೆ ಮಾಡ್ತಾ ಇದ್ದಾರೆ.
ಬನ್ನಿ.
ಅದಕ್ಕೆ ನಾಟಿ ಹಸು ತುಪ್ಪ ಹಾಕೋದು.
ಅದಕ್ಕೆ ನಾ ಬಳಸೋ ಅಂಥದ್ದು ನಾಟಿ ಹಸಿನ ತುಪ್ಪ ಮತ್ತೆ ಗಾಣದ ಎಣ್ಣೆ. ಮತ್ತೆ ಇವ್ರು ಇದು ಕೂಡ ಮಾಡ್ತಾರೆ, ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡ್ತಾರೆ. ಏನು ಅಂದ್ರೆ ಜವೆ ಗೋಧಿಯಿಂದ ಮಾಡಿರೋಂತಹ ವೆಜ್ ರೋಲ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಹೊಸ ಹೊಸ ರೀತಿನಲ್ಲಿ ಒಂದು ಪ್ರಯೋಗನ ಮಾಡ್ತಾ ಇರ್ತಾರೆ. ಮಾಡ್ತೀರಲ್ವಾ ನೀವು?
ಖಂಡಿತ ಖಂಡಿತ. ಈಗ ನಿಮಗೆ ಮಂಗಳವಾರ ಬಂದರೆ ವೆಜಿಟೇಬಲ್ ಪಫ್ ಮಾಡ್ತೀವಿ, ಅದು ಜವೆ ಗೋಧಿ ಬಳಸಿ ಮಾಡ್ತೀವಿ. ಡಾಲ್ಡಾ ತುಪ್ಪ ಆಗಲಿ ಬೇರೆ ಏನು ಕೆಮಿಕಲ್ ನಿಮಗೆ ಬೇಕರಿಗಳಲ್ಲಿ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ. ಆದರೆ ಬೇಕರಿ ಐಟಮ್ ಬಿಟ್ಟು ಈಗ ಮೈದಾ ಹಿಟ್ಟು ಬಳಸಲ್ಲ, ಡಾಲ್ಡಾ ಬಳಸಲ್ಲ, ಯಾವುದೇ ಕಲರ್ ಬಳಸಲ್ಲ, ಫ್ಲೇವರ್ ಬಳಸಲ್ಲ, ಆರ್ಟಿಫಿಷಿಯಲ್ ಫ್ಲೇವರು.
ಸಕ್ಕರೆ ಬಳಸ
ನಮ್ಮಲ್ಲಿ ಏನು ಆರ್ಗ್ಯಾನಿಕ್ ನ್ಯಾಚುರಲ್ ಐಟಮ್ಸ್ ಇದೆ, ಇಂಗ್ರೀಡಿಯೆಂಟ್ಸ್ ಅದನ್ನ ಹಾಕಿ ಜವೆ ಗೋಧಿ ಬಳಸ್ತೀವಿ, ವೆಜಿಟೇಬಲ್ಸ್ ಎಲ್ಲ ಬಳಸ್ತೀವಿ. ಅದಕ್ಕಾಗುವಂಥ ಈಗ ಅಚ್ಕಾರದ ಪುಡಿ ಇವೆಲ್ಲ ಆರ್ಗ್ಯಾನಿಕಲ್ಲೇ ಇರ್ತಕ್ಕಂಥ. ಆಮೇಲೆ ಸೈಂಧವ ಲವಣ ಬಳಸ್ತೀವಿ, ಉಪ್ಪು ಬದಲಿಗೆ ಸೈಂಧವ ಲವಣ ಬಳಸ್ತೀವಿ. ಈ ರೀತಿ ಮಾಡಿ ಒಳ್ಳೆ ಸ್ವಾದ ಇರ್ತದೆ ನಿಮಗೆ. ಮತ್ತೆ ಅದು ಬಿಟ್ಟರೆ ಗುರುವಾರ ಬಂದ್ಬಿಟ್ಟು ಪನ್ನೀರ್ ವೆಜ್ ರೋಲ್ ಮಾಡ್ತೀವಿ, ಶನಿವಾರ ಬಂದ್ಬಿಟ್ಟು ಸ್ಯಾಂಡ್ವಿಚ್ ಮಾಡ್ತೀವಿ. ಎಲ್ಲವೂ ಕೂಡ ಜವೆ ಗೋಧಿ. ಮತ್ತೆ ಈಗ ಸ್ವಲ್ಪ ಸ್ವಲ್ಪ ಸಿರಿಧಾನ್ಯನೂ ಅದಕ್ಕೆ ಸೇರಿಸಿ ಮುಂದಿನ ದಿನಗಳು ಕಂಪ್ಲೀಟ್ಲಿ ಸಿರಿಧಾನ್ಯದಲ್ಲೇ ಮಾಡುವಂತಹ ಪ್ರಯೋಗ ಮಾಡ್ತಾ ಇದೀವಿ.
ಐಸ್ ಕ್ರೀಮ್ ಕೂಡ ಮಾಡ್ತಾರೆ.
ಐಸ್ ಕ್ರೀಮ್ ಕೂಡ ಮಾಡ್ತಾ ಇದೀವಿ. ಐಸ್ ಕ್ರೀಮ್ನಲ್ಲಿ ನಿಮಗೆ ವೀಗನ್ ಅಂತ ಮಾಡ್ತೀವಿ, ಅಂದ್ರೆ completely dairy free ice cream ಮಾಡ್ತೀವಿ. ಜೊತೆಗೆ ಒಂದೊಂದ್ಸಲ ಡೈರಿ ಈಗ ನಾಟಿ ಹಸು ಹಾಲು ಸಿಕ್ಕರೆ ನಮಗೆ ಯಥೇಚ್ಛವಾಗಿ ಹಾಲು ಸಿಕ್ಕಿದಾಗ ಕುಲ್ಫಿ ಮಾಡ್ತೀವಿ. ಅದ್ರಲ್ಲಿ ನಾಟಿ ಹಸು ಹಾಲನ್ನ ಬಳಸಿ ಸಾವಯವ ಬೆಲ್ಲವನ್ನು ಮಾಡಿಸಿ ಕುಲ್ಫಿ ಮಾಡ್ತೀವಿ. ಅದಲ್ಲದೆ ಎಲ್ಲಾ ಥರದ ಫ್ಲೇವರ್ಗಳು ವೀಗನ್ ಮತ್ತೆ ನಾಟಿ ಹಸು ಹಾಲನ್ನ ಬಳಸಿ ಎಲ್ಲಾ ಫ್ಲೇವರ್ನು ಕೂಡ. ಈಗ ಉದಾಹರಣೆಗೆ ಮಾವಿನ ಹಣ್ಣು ಅಂತಾರೆ, ಮಾವಿನ ಹಣ್ಣು ಸಿಕ್ಕರೆ ಮಾವಿನ ಹಣ್ಣಿನ ಸೀಸನಲ್ಲಿ ಮಾಡ್ತೀವಿ. ಈಗ ಸೀತಾಫಲ ಸಿಕ್ಕರೆ ಸೀತಾಫಲ ಹಣ್ಣಿಂದ ಅದನ್ನ ಐಸ್ ಕ್ರೀಮ್ ಮಾಡ್ತೀವಿ. ಬಟ್ ಯಾವುದೇ ರೀತಿ ಸಿಗ್ಲಿಲ್ಲ ಅಂದ್ರೆ ಮಾಡಕ್ ಹೋಗಲ್ಲ. ಇವಾಗ ಯಾವ್ದು ಸೀಸನ್, ಈಗ ಸೀತಾಫಲ ಸೀಸನ್ ಇಂದ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡಕ್ ಹೋಗಲ್ಲ. ಆ ರೀತಿ ಅದು ಕೂಡ ಸಿಗುತ್ತೆ.
ಈಗಂತೂ ಒಳ್ಳೆ ಪದಾರ್ಥಗಳು ಸಿಗೋದ್ ಕಷ್ಟ ಆಗ್ಬಿಟ್ಟಿದೆ. ಎಷ್ಟೋ ಜನಕ್ಕೆ ಹುಡುಕ್ತಾ ಇರ್ತಾರೆ ಎಲ್ಲಿ ಸಿಗುತ್ತೆ ಒಳ್ಳೆ ಫುಡ್ಡು ಅಂತ ಹೇಳಿ. ಇಲ್ಲಿ ನೋಡಿ ದೇಸಿ ಅಂಗಡಿ ಅಂತ ಹೇಳಿ ಅವರು ನಂಬರ್ ಹೇಳಿದ್ರು.
ಹೇಳಿದ್ರಣ್ಣ ಇಡ್ಲಿ ಕೊಡ್ಲಾ?
ಇದು ದೇಸಿ ಅಂಗಡಿ ಅಂತ ಹೇಳಿ ಮಂಡ್ಯದಲ್ಲಿ ಇರೋದು ಇವ್ರದ್ದು ಅಂಗಡಿ.
ಶಿವಣ್ಣ ಕೊಟ್ಟೆನಮ್ಮ?
ಯಾವಾಗ ಬೇಕಾದ್ರೂ ನೀವು ವಿಸಿಟ್ ಮಾಡ್ಬೋದು. ತಿಂಡಿಗೆ ಬರ್ಬೋದು ಬೆಳಿಗ್ಗೆ, ಸಂಜೆ ಕೂಡ ನಿಮ್ಗೆ ಸ್ನ್ಯಾಕ್ಸ್ ಸಿಗುತ್ತೆ. ಮತ್ತೆ ಸಂಜೆ ಕೂಡ ನೀವು ಊಟ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಮತ್ತೆ ಸಾವಯವ ರೀತಿಯ ಪದಾರ್ಥಗಳು ಕೂಡ ಇಟ್ಕೊಂಡಿದ್ದಾರೆ. ಖಂಡಿತ ವಿಸಿಟ್ ಮಾಡಿ ಒಂದ್ಸತಿ. ನಿಮ್ಗೆ ಇದು ಒಂದು ಆಪ್ಷನ್ ಅನ್ಕೊಳ್ಳಿ. ಒಳ್ಳೆ ಏನು ಒಳ್ಳೆ ಫುಡ್ ಬೇಕು ಅಂದಾಗ ಇದೊಂದು ಆಪ್ಷನ್. ನಂಬರ್ ಹೇಳಿ ಒಂದ್ಸರಿ.
ಖಂಡಿತ. ನಮ್ಮ ಅಂಗಡಿ ನಂಬರ್ ಬಂದ್ಬಿಟ್ಟು 9845382600,
ಇನ್ನೊಮ್ಮೆ ಹೇಳಿ.
9845382600.
ಮಂಡ್ಯದಲ್ಲಿ ಎಲ್ಲಿರೋದು ಲೊಕೇಶನ್ ಹೇಳಿ.
ಮಂಡ್ಯದಲ್ಲಿ ಸ್ಥಳ ಎಲ್ಲಿ ಅಂತಂದರೆ ಮಂಡ್ಯ ನಗರ ಮಧ್ಯ, ಇದು ಮಧ್ಯಭಾಗ ವಿವಿ ರಸ್ತೆಯಲ್ಲಿ ಶಾರದಾ ಆಯುರ್ವೇದ ಮೆಡಿಕಲ್ ಸ್ಟೋರ್ ಅಂತ ಯಾರು ಕೇಳಿದ್ರು ಹೇಳ್ತಾರೆ. ವಿವಿ ರಸ್ತೆ, ವಿವಿ ನಗರ ಬೇರೆ, ವಿವಿ ರಸ್ತೆ ಇದು. ಶಾರದಾ ಆಯುರ್ವೇದ ಮೆಡಿಕಲ್ ಸ್ಟೋರ್ ಪಕ್ಕದಲ್ಲೇ ಇದೆ. ದೇಸಿ ಅಂಗಡಿ, ಕಷಾಯದ ಅಂಗಡಿ ಅಂತಂದ್ರೆ ಎಲ್ರಿಗೂ ಫೇಮಸ್ ಇದೆ. ಯಾರು ಕೇಳಿದ್ರೆ ಹೇಳ್ತಾರೆ.